Hi, welcome back to my channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಶನಿವಾರ ಬೆಳಗ್ಗೆ ಅಂದರೆ ನವರಾತ್ರಿಯ ಮೂರನೇ ದಿನ. ಬೆಳಗ್ಗೆ ಎದ್ದು ಎಲ್ಲ ಮನೆ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿಕೊಂಡೆ. ಆಮೇಲೆ ಇವತ್ತು ಮೂರನೇ ದಿನದಂದು ಚಂದ್ರಘಟ್ಟ ದೇವಿಯನ್ನು ಆರಾಧನೆ ಮಾಡ್ತಾರಂತೆ. ಈ ಅಮ್ಮನಿಗೆ ಬೂದು ಬಣ್ಣವನ್ನು ಸಂಕೇತವನ್ನಾಗಿ ನೀಡಿದ್ದಾರೆ. ಈ ಅಮ್ಮ ಸ್ಥಿರತೆ ಮತ್ತು ಶಕ್ತಿಯನ್ನು ಪ್ರತಿಬಿಂಬಿಸ್ತಾಳಂತ ನಂಬಿಕೆ. ಬೆಳಗ್ಗೆ ತಿಂಡಿ ಟೊಮೆಟೊ ಬಾತ್ ಮಾಡಿದ್ದೆ, ಅದನ್ನು ತಿಂದೆ. ತಿಂದಾದಮೇಲೆ 11 ಓ ಕ್ಲಾಕ್ ಆಯಿತು. ಸರಿ ಅಂತ ಅಂದ್ಬಿಟ್ಟು ಮಧ್ಯಾಹ್ನ ಅಡುಗೆ ಸ್ಟಾರ್ಟ್ ಮಾಡಿದೆ. ನೈವೇದ್ಯಕ್ಕೆ ಅಂತ ಕಡಲೆಬೇಳೆ ಪಾಯಸನ ರೆಡಿ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ನಾನಿಲ್ಲಿ ಕಡಲೆಬೇಳೆ ಪಾಯಸಕ್ಕೆ ಬೆಲ್ಲ, ಗೋಡಂಬಿ, ದ್ರಾಕ್ಷಿ, ಆಮೇಲೆ ಸ್ವಲ್ಪ ಉಪ್ಪು, ಹಾಲನ್ನ ಯೂಸ್ ಮಾಡ್ಕೊಂಡಿದ್ದೀನಿ. 3ರಿಂದ 4 ವಿಸಿಲ್ನ ಬೇಳೆ ಬೇಯಿಸಿ, ಅದಾದಮೇಲೆ ಸ್ವಲ್ಪ ಬೆಲ್ಲನ ಅದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಆಮೇಲೆ ಏಲಕ್ಕಿ ಪೌಡರು, ಆಮೇಲೆ ಬಾದಾಮು ಗೋಡಂಬಿನ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡಿರ್ತೀರಲ್ಲ, ಅದನ್ನ ಆ್ಯಡ್ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಹಾಲನ್ನ ಹಾಕ್ಕೊಳ್ಳಿ. ಹಾಲನ್ನ ಹಾಕ್ಕೊಳ್ಳೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸರಿ ಟ್ರೈ ಮಾಡಿಬಿಟ್ಟು ನನಗೆ ಹೇಗಾಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮರೆಯದೆ ತಿಳಿಸಿ. ಆಮೇಲೆ ಮಧ್ಯಾಹ್ನ ದೇವರಿಗೆ ಅದನ್ನೇ ಎಡೆ ಇಕ್ತೆ. ಕಡಲೆಬೇಳೆ ಪಾಯಸ, ಮೊಸರನ್ನ. ಮೊಸರನ್ನ ತುಂಬ ಶ್ರೇಷ್ಠ ಅಂತೆ ನೈವೇದ್ಯಕ್ಕೆ. ಸೊ ನಾನು ಮೊಸರನ್ನ ಮತ್ತು ಪಾಯಸನ ಎಡೆ ಇಕ್ತೆ. ಸೊ ಆಮೇಲೆ ನಾನು ಊಟ ಮಾಡಿದೆ. ಮಧ್ಯಾಹ್ನ ಅಷ್ಟರಲ್ಲಿ 2 ಗಂಟೆ ಆಗೋಗಿತ್ತು. ಸೊ ನನ್ನ ಇವತ್ತಿನ ವ್ಲಾಗ್ ಇದಾಗಿತ್ತು. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ. ಬಾಯ್.